Big boss ನಲ್ಲಿರುವಂತಹ ಇಷ್ಟು ಜನರ ಪೈಕಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಷ್ಟ ಆಗ್ತಿರೋದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗಿಲ್ಲಿನಟ. ಹೌದು, ಅವರ ಒಂದು ಕಾಮಿಡಿ ಟೈಮಿಂಗ್, ಅವ್ರು ಸ್ವಲ್ಪ ಮಾತನಾಡಿದ್ರೆ ಎಲ್ರಿಗೂ ನಗು ಬರುತ್ತೆ, ನಗು ತರಿಸುವಂತ ಒಂದು ಮನೋಸ್ಥೈರ್ಯ ಇರುವಂಥ ಒಂದು ವ್ಯಕ್ತಿ ಗಿಲ್ಲಿನಟ. ಗಿಲ್ಲಿನಟನ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ನಡ್ಕೊಳ್ಳುವಂಥ ರೀತಿ, ಅವರ ಆಕ್ಟಿವ್ನೆಸ್ ಎಲ್ಲವೂ ಕೂಡ Sudeep ಸರ್ಗೆ ಇಷ್ಟ ಆಗಿದೆ. Sudeep ಸರ್ಗೂ ಕೂಡ ಒಂದು ಕಡೆ ಗಿಲ್ಲಿನಟ ಫೈನಲ್ಗೆ ಬರುವಂಥ ಎಲ್ಲ ಮುನ್ಸೂಚನೆಯು ಕೂಡ ಕಾಣ್ತಾ ಇದೆ. ಮತ್ತೆ ನಿನ್ನೆ ಕೂಡ ಅಷ್ಟೇ Sudeep ಸರ್ ಅವರು ಬಹಳಷ್ಟು ನಗಾಡ್ತಾರೆ ಗಿಲ್ಲಿ ನಟನ ಒಂದು ಕಂಪ್ಲೀಟ್ ಕ್ಲೀನ್ ಶೇವನ್ನು ನೋಡಿ, ಕೆಂಪೇಗೌಡ ಮೀಸೆಯನ್ನು ನೋಡಿ, ನಂತರ ಬೇರೆ ಬೇರೆ ಶೈಲಿಯ ಒಂದು ಫೋಟೋವನ್ನು ಕೂಡ ತೋರಿಸ್ತಾರೆ, ಈ ರೀತಿ ಕಟಿಂಗ್ ಮಾಡಿಸಿ ಅಂತೆಲ್ಲ. ಸಖತ್ತಾಗಿ ಮನೋರಂಜನೆ ಗಿಲ್ಲಿನಟ ಕಡೆಯಿಂದ 100% ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಸಿಗ್ತಾ ಇದೆ. ಜನರಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತು ಗಿಲ್ಲಿನಟ ಮತ್ತು ಕಾವು ಅಂತ ಒಂದು ಉತ್ತಮವಾದಂಥ ಕಾಂಬಿನೇಷನ್, ಕಾವ್ಯ ಗಿಲ್ಲಿನಟ ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ. ಜನರಿಗೆ ಮನೋರಂಜನೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ Sudeep ಸರ್ ಮೇಯ್ನ್ ಹೋಸ್ಟನ್ನು ಕೂಡ ಇಂಪ್ರೆಸ್ ಮಾಡಿದ್ದಾರೆ ಗಿಲ್ಲಿನಟ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನಿದೆ? ನಿಮಗೂ ಕೂಡ ಇಷ್ಟನ ಗಿಲ್ಲಿನಟ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಗಿಲ್ಲಿನಟ ಫಿನಾಲೆಗೆ ಬರಬೇಕಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ಇಷ್ಟ.